ವೃದ್ಧಿಯಾಗಲಿ ಪೂರ್ಣಚಂದ್ರನಂತೆ ಬಕುತಿ, ಕ್ಷಯವಾಗಲಿ ಆಸೆ, ಗುರು ನೀಡು ಸನ್ಮತಿ.
ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಗಾಯತ್ರಿ. ಸ್ನೇಹಿತರೆ, ಇವತ್ತಿನ ಬೆಳಗಿನ ಪೂಜೆಯೊಂದಿಗೆ ನನ್ನ ಇವತ್ತಿನ ಸಣ್ಣದಾದ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಅವಲಕ್ಕಿ ಲಾಡುವನ್ನು ಮತ್ತೆ ಗಂಧದ ಎಲೆಯ ಕಷಾಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದರ ಗಂಧದ ಎಲೆಯ ಆರೋಗ್ಯ ಭರಿತ ಉಪಯೋಗಗಳನ್ನು ಸಹ ನಾನು ಇವತ್ತು ಹೇಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನಾನು ಇವತ್ತು ಬೆಳಗಿನ ತಿಂಡಿಗೆ ಗೊಜ್ಜವಲಕ್ಕಿಯನ್ನು ಸಹ ಮಾಡಿದ್ದೆ ಸ್ನೇಹಿತರೆ. ಆದರೆ ನನ್ನ ಮಗ ಏನೋ ನೋಡ್ಲಿಕ್ಕೆ ಅಂತ ಹೇಳಿ ಫೋನನ್ನು ತಗೊಂಡಿದ್ದ. ಆ ಗೊಜ್ಜವಲಕ್ಕಿ ಮಾಡಿದ್ನಲ್ಲ, ಆ ವಿಡಿಯೋನ ಡಿಲೀಟ್ ಮಾಡಿಬಿಟ್ಟಿದ್ದಾನೆ ಸ್ನೇಹಿತರೆ. ಏನು ಮಾಡೋಕ್ಕಾಗತ್ತೆ, ಒಂದೊಂದ್ಸರಿ ಮಕ್ಕಳು ಕೂಡ ಈ ಥರ ಮಾಡಿಬಿಡ್ತಾರೆ. ಒಂದೊಂದ್ಸರಿ ಸಿಟ್ಟು ಬರುತ್ತೆ, ಇಲ್ಲ ಅಂತಲ್ಲ ಅಲ್ವಾ? ನನಗೂ ಸ್ವಲ್ಪ ಬೆಳಬೆಳಗ್ಗೆನೆ ಕೋಪ ಬಂತು. ಆದರೂ ಇವತ್ತು ಹಬ್ಬ ಬೇರೆ ಇತ್ತು, ಹಾಗಾಗಿ ಅವನಿಗೂ ಹೊಡೆಯಕ್ಕೆ ಮನಸ್ಸು ಬರಲಿಲ್ಲ ನನಗೆ. ಇಲ್ಲಾಂದ್ರೆ ಒಂದು ಸಣ್ಣದಾಗಾದ್ರೂ ಒಂದು ಹೊಡೆತ ಹೊಡೆದ್ಬಿಡ್ತಿದ್ದೆ. ಬೇರೆ ಇತ್ತು, ಹಾಗಾಗಿ ಅವನಿಗೆ ಸಮಾಧಾನ ಮಾಡಿ ಮತ್ತೆ ಹೇಳಿದೆ, ಈ ಥರ ಎಲ್ಲ ಮಾಡಬಾರ್ದು, ಫೋನ್ ಮುಟ್ಬಾರ್ದು, ಅಮ್ಮ ಏನೇನೋ ಫೋನಲ್ಲಿ ಕೆಲಸ ಮಾಡ್ತಿರ್ತಾಳಲ್ಲ, ಹಾಗಾಗಿ ಮುಟ್ಬಾರ್ದು ಅಂತ ಹೇಳಿ ಅವನಿಗೂ ಸಮಾಧಾನ ಪಡಿಸಿ, ಅವನಿಗೂ ಸ್ನಾನ ಮಾಡಿಸಿ, ಮತ್ತೆ ಬೇಗ ಬೇಗ ಶಾಲೆಗೆ ರೆಡಿ ಮಾಡಿ ಬಿಟ್ಟು ಬಂದೆ ಸ್ನೇಹಿತರೆ. ಬನ್ನಿ ಹಾಗಾದರೆ ನಾನು ಇವತ್ತಿನ ಬೆಳಗಿನ ದಿನಚರಿಯನ್ನು ನಾನು 3:30ಗೆ ಶುರು ಮಾಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ನಾನು ಗಣಪತಿ ವ್ರತವನ್ನು ಮಾಡ್ತಾ ಇರೋದು ನಿಮಗೆಲ್ಲ ತಿಳಿದೇ ಇದೆ.
ಗಂ ಗಣಪತಯೇ ನಮಃ.
ಹಾಗಾಗಿ ನನಗೆ ಪೂಜೆಯ ತಯಾರಿ ಇದ್ದೇ ಇರುತ್ತೆ.
ಧೂಮ್ರಾಜಾಯ ನಮಃ. ಮಹೋತ್ಕಟಾಯ ನಮಃ.
ಇದ್ದಿದ್ರಿಂದ ಇವತ್ತು ನಾನು ಗೊಜ್ಜವಲಕ್ಕಿ ಮತ್ತು ಅವಲಕ್ಕಿ ಲಾಡುವನ್ನು ಸಹ ಮಾಡ್ಕೊಳ್ಳೋದಿತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗನೆ ಎದ್ದು ಎಲ್ಲ ಬೇಗ ಪೂಜೆ ಮುಗಿಸ್ಕೊಂಡು ಎಲ್ಲ ಕೆಲಸವನ್ನು ಮುಗಿಸ್ಕೊಂಡಿದ್ದೀನಿ ಸ್ನೇಹಿತರೆ.
ಲಂಬೋದರಾಯ ನಮಃ. ವಿಕಟಾಯ ನಮಃ. ಗಂ ಗಣಪತಯೇ ನಮಃ. ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಸುಮುಖಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಫಾಲಚಂದ್ರಾಯ ನಮಃ. ಓಂ ದ್ವಿಮುಖಾಯ ನಮಃ. ಓಂ ಪದ್ಮಪಾಣಿಯೇ ನಮಃ. ಓಂ ಹೇರಂಬಾಯ ನಮಃ. ಓಂ ಗಜಾನನಾಯ ನಮಃ. ಓಂ ವಕ್ರತುಂಡಾಯ ನಮಃ. ಓಂ ಗಣೇಶಾಯ ನಮಃ. ಓಂ ಬೆನಕಾಯ ನಮಃ. ಓಂ ಗಂ ಗಣಪತಯೇ ನಮಃ. ಗಂ ಗಣಪತಯೇ ನಮಃ. ಗಂ ಗಣಪತಯೇ ನಮಃ. ಓಂ ಗಂ ಗಣೇಶಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ನಮೋ ವಿನಾಯಕಾಯ ನಮಃ. ಓಂ ದ್ವಿಮುಖಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಗಜಕರ್ಣಕಾಯಾಯ ನಮಃ. ಓಂ ಲಂಬೋದರಾಯ ನಮಃ.
ಒಟ್ಟು 5:30 ಅನ್ನೋದಕ್ಕೆ ಎಲ್ಲ ಪೂಜೆ ಮುಗೀತು ಸ್ನೇಹಿತರೆ. ಮನಸ್ಸಿಗೂ ಕೂಡ ತುಂಬ ಅಂದರೆ ತುಂಬ ಸಮಾಧಾನ ಆಯಿತು. ಸಕಾರಾತ್ಮಕವಾಗಿ ಯೋಚಿಸ್ಲಿಕ್ಕೆ ನಮಗೆ ಸಮಯ ಸಿಗೋದೇ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬೆಳಗಿನ ಜಾವದಲ್ಲಿ ಸ್ನೇಹಿತರೆ. ಹಾಗಂತ ದಿನವಿಡೀ ಸಕಾರಾತ್ಮಕ ಯೋಚನೆ ಇರಲ್ಲ ಅಂತಲ್ಲ, ಆದರೆ ಸಕಾರಾತ್ಮಕ ಯೋಚನೆಯೊಂದಿಗೆ ನಮ್ಮ ದಿನವನ್ನು ಶುರು ಮಾಡಿದರೆ ಅದೇ ನಮ್ಮ ದಿನಚರಿಯಾಗಿ ದಿನಪೂರ್ತಿಯಾಗಿ ಆತ್ಮವಿಶ್ವಾಸದ ಶಕ್ತಿಯಾಗಿ ನಮ್ಮ ಜೊತೆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಪೂಜೆಯನ್ನು ಮುಗಿಸಿ ನಾನು ನೈವೇದ್ಯ ಮಾಡ್ಕೊಳ್ಳಿಕ್ಕೆ ಒಳಗಡೆ ಅಡುಗೆ ಮನೆಗೆ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಈ ನಾನು ಅವಲಕ್ಕಿ ಉಂಡೆಯನ್ನು ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಬೌಲು ದಪ್ಪ ಅವಲಕ್ಕಿ ತಗೊಂಡಿದ್ದೀನಿ, ಹಾಗೆ ಒಂದು ಬೌಲು ಶೇಂಗಾ ಬೀಜವನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಬೌಲು ಹುರಿಗಡಲೆಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಪುಟಾಣಿಯನ್ನು ತಗೊಂಡಿದ್ದೀನಿ. ಪುಟಾಣಿ ಮತ್ತು ಅವಲಕ್ಕಿಯನ್ನು, ದಪ್ಪ ಅವಲಕ್ಕಿಯನ್ನು ನಾನು ಇದನ್ನು ಚೆನ್ನಾಗಿ ಮಂದ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು 5 ನಿಮಿಷಗಳ ಕಾಲ ಇದನ್ನ ಹುರ್ಕೊಳ್ಬೇಕು ಸ್ನೇಹಿತರೆ. ಇದು ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನ ನಾವು ಮಿಕ್ಸಿಯಲ್ಲಿ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂತರ ಇದನ್ನ ನಾನು ಒಂದು ತಟ್ಟೆಗೆ ಹಾಕೊಂಡು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ನಂತರ ಅದೇ ಬಾಣಲಿಯಲ್ಲಿ ಶೇಂಗಾವನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಶೇಂಗಾವನ್ನು ಬೇರೆ ಯಾಕೆ ಹುರ್ಕೊಳ್ಬೇಕು ಅಂದರೆ, ಯಾಕಂದರೆ ಇದರಲ್ಲಿ ಸ್ವಲ್ಪ ಶೇಂಗಾ ಸಿಪ್ಪೆಯನ್ನು ತೆಗಿಬೇಕಾಗತ್ತೆ. ಹಾಗಾಗಿ ನಾವು ಶೇಂಗಾವನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಮರಕ್ಕೆ ಹಾಕೊಂಡು.
ಬಿಸಿ ಬಿಸಿ ಇದ್ದ ಹಾಗೆ ತಿಕ್ಕಿದ್ರೆ ಸಿಪ್ಪೆಗಳು ಬೇಗ ಬಿಟ್ಕೊಳ್ತವೆ ಸ್ನೇಹಿತರೆ. ನಂತರ ಕೇರಿದ್ರೆ ಅದರದ್ದು ಸಿಪ್ಪೆ ಎಲ್ಲ ಗಾಳಿಗೆ ಹೋಗುತ್ತೆ. ನಮಗೆ ಬೇಕಾಗಿರೋ ಸಿಪ್ಪೆ ರಹಿತವಾದ ಶೇಂಗಾ ಕಾಳು ಸಿಗ್ತವೆ ಸ್ನೇಹಿತರೆ. ಅದಕ್ಕೇನೆ ಪೂಜೆ ಎಲ್ಲ ಮುಗಿದ ತಕ್ಷಣನೇ ಜೋರಂದ್ರೆ ಜೋರ್ ಗಾಳಿ ಬೀಸಿ ಜೋರಾಗಿ ಒಂದು ಮಳೆ ಬಂತು. ಹಾಗಾಗಿ ಕರೆಂಟನ್ನು ಕೂಡ ತೆಗೆದ್ಬಿಟ್ರು ಸ್ನೇಹಿತರೆ. ನಾನು ಕರೆಂಟ್ ಬರತ್ತೇನೋ ಬರತ್ತೇನೋ ಅಂತ ಹೇಳಿ ಒಂದು ಅರ್ಧ ಗಂಟೆಗಳ ಕಾಲ ಕಾದೆ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತೇನೆ ಕಾಯ್ತಾ ಇದ್ದೆ. ಕರೆಂಟ್ ಬರೋ ಲಕ್ಷಣನೇ ಕಾಣಲಿಲ್ಲ. ಇದಾಗೋದಿಲ್ಲ ಇವತ್ತು ಕೆಲಸ, ಕರೆಂಟ್ ಕಾಯ್ತಾ ಕುತ್ಕೊಂಡ್ಬಿಟ್ರೆ ನಾನು ನೈವೇದ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅಂದ್ಕೊಂಡು ತಕ್ಷಣನೇ ಅವಲಕ್ಕಿಯನ್ನು ಎಲ್ಲ ಹುರಿದು ಏನು ಇಟ್ಕೊಂಡಿದ್ನಲ್ಲ ಅದನ್ನು ಬೀಸೆಕಲ್ಲಿಟ್ಟು ತರಿ ತರಿಯಾಗಿ ಬೀಸ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಏನು ಮಾಡೋಕ್ಕಾಗತ್ತೆ, ಒಂದೊಂದ್ಸರಿ ಒಂದೊಂದ್ಸರಿ ನಾವು ಅನ್ಕೊಂಡಂಗೆ ಆಗೋದೇ ಇಲ್ಲ. ಹಂಗಂತ ಹೇಳಿ ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕೂ ಆಗೋದಿಲ್ಲ ಅಲ್ವಾ, ಏನಾದರೂ ಒಂದು ಪ್ರಯತ್ನ ಪಡಲೇಬೇಕಲ್ಲ. ನಾನು ಕೂಡ ಬೆಳಗ್ಗೆ ಬೇಗನೆ ನೈವೇದ್ಯ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಒಂದು ಪುಟ್ಟದಾದ ಒಂದು ಬೀಸೋಕಲ್ಲನ್ನು ನಾನು ಇಟ್ಕೊಂಡಿದ್ದೀನಿ. ಅಂದರೆ ಬೀಸೋಕಲ್ಲು ಮನೆಗೆ ಸಮೃದ್ಧಿ ಕೊಡುತ್ತೆ. ಹಾಗಾಗಿ ಒಂದು ಬೀಸೋಕಲ್ಲಂತೂ ಶಾಸ್ತ್ರಕ್ಕೋಸ್ಕರನಾದರೂ ಮನೇಲಿ ಇರಲೇಬೇಕು ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ಬೀಸುವ ಕಲ್ಲು ಮತ್ತೆ ಒಂದು ರುಬ್ಬುವ ಕಲ್ಲು ಇರಲೇಬೇಕು ಸ್ನೇಹಿತರೆ. ಅದನ್ನು ನಾವು ಉಪಯೋಗಿಸ್ತಿದ್ರು ಪರವಾಗಿಲ್ಲ, ಯಾವಾಗಲಾದ್ರೂ ಒಂದು ದಿವಸ ಅದು ಅನುಕೂಲಕ್ಕೆ ಬಂದೇ ಬರುತ್ತೆ, ಪೂಜೆಗಾದ್ರೂ ಅನುಕೂಲಕ್ಕೆ ಬರುತ್ತೆ. ಮನೆಗೊಂದು ಸಮೃದ್ಧಿಯ ಸಂಕೇತ ಕೂಡ ಆ ಬೀಸುವ ಕಲ್ಲು ರುಬ್ಬೋ ಕಲ್ಲು ಆಗಿರುತ್ತೆ. ಹಾಗಾಗಿ ಇಟ್ಕೊಳ್ಳೋದು ಒಳ್ಳೇದು ಸ್ನೇಹಿತರೆ. ನಂತರ ನೋಡಿ, ನಾನಿಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕೊಂಡು ಗೋಡಂಬಿ ದ್ರಾಕ್ಷಿಯನ್ನ ಹುರ್ಕೊಳ್ತಾ ಇದ್ದೀನಿ. ಹುರಿದು ಇದನ್ನ ತೆಗೆದಿಟ್ಕೊಂಡು ಇದೇ ಬಾಣ್ಲಿಗೆ ನಾನು ಬೆಲ್ಲವನ್ನ ಹಾಕೊಳ್ತೀನಿ ಸ್ನೇಹಿತರೆ. ನಾನು ನಮ್ಮ ಮನೆಯಲ್ಲಿ ಜೋನಿ ಬೆಲ್ಲವನ್ನೇ ಉಪಯೋಗಿಸೋದು ಸ್ನೇಹಿತರೆ. ಏನು ಒಂದು ಸ್ಪೂನಲ್ಲಿ ತೆಗೆದು ಈ ಚಾಕ್ಲೇಟ್ ತರ ಹಾಕ್ತೀನಲ್ಲ, ಅದು ಜೋನಿ ಬೆಲ್ಲ ಸ್ನೇಹಿತರೆ. ಕೆಲವರು ಕಮೆಂಟಲ್ಲಿ ಕೇಳಿದ್ದೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ, ಅದು ಜೋನಿ ಬೆಲ್ಲ. ಜೋನಿ ಬೆಲ್ಲದ ಬಾಕ್ಸನ್ನು ನಾನು 2,500 ರೂಪಾಯಿ ಕೊಟ್ಟು ವರ್ಷಕ್ಕಾಗೋಷ್ಟು ತಂದಿಟ್ಕೊಳ್ತೀನಿ. ಒಂದೊಂದ್ಸರಿ ವರ್ಷ ಆಗತ್ತೆ, 1.5 ವರ್ಷ ಆಗತ್ತೆ, ಒಂದೊಂದ್ಸರಿ 2 ವರ್ಷನೂ ಬರುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಇದು ಹಾಳಾಗೋದಿಲ್ಲ. ಮತ್ತೆ ಇದು ಎಷ್ಟು ಹಳೇದಾಗ್ತಾ ಹೋಗುತ್ತೋ ಅಷ್ಟೇ ಇದರಲ್ಲಿ ಔಷಧೀಯ ಗುಣಗಳು ಹೆಚ್ಚಾಗ್ತವೆ ಸ್ನೇಹಿತರೆ. ಅಂದ್ರೆ ಗಾಣದಲ್ಲಿ ಕಬ್ಬಿನ ಹಾಲು ತೆಗೆದು ರಸವನ್ನ ಮಾಡ್ತಾರಲ್ಲ, ಅಲ್ಲೇ ಈ ಜೋನಿ ಬೆಲ್ಲವನ್ನ ಮಾಡ್ತಾರೆ ಸ್ನೇಹಿತರೆ. ನಮ್ಮ ಅಣ್ಣರ ಊರಲ್ಲಿ ಮಾಡ್ತಾರೆ ಸ್ನೇಹಿತರೆ. ನಾವು ಅಲ್ಲಿಗೆ ಹೋಗಿ ವರ್ಷಕ್ಕೊಂದ್ಸರಿ ಜೋನಿ ಬೆಲ್ಲವನ್ನ ಕೊಂಡ್ಕೊಂಡು ಬರ್ತೀವಿ ಸ್ನೇಹಿತರೆ. ಮುಂದಿನ ಸರಿ ನಾನು ತರ್ಲಿಕ್ಕೆ ಹೋಗ್ತೀನಲ್ಲ, ಆವಾಗ ನಿಮಗೆ ಅದು ಹೇಗೆ ಮಾಡ್ತಾರೆ ಏನು ಎತ್ತ ಅಂತೇಳಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇದು ಬೆಲ್ಲ ಕರಗಿದ್ರೆ ಸಾಕು, ಪಾಕ ಬರೋದು ಬೇಡ. ನೀವು ಯಾವ ರೀತಿ ಬೆಲ್ಲವನ್ನು ತಗೊಳ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ಕೆಲವರು ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ತಗೊಳ್ತೀರಲ್ಲ, ಕುಟ್ಟಿ ಪುಡಿ ಮಾಡಿ ನೀವು ಅದನ್ನ ಕರಗಿಸಿಕೊಳ್ಳಬೇಕು ಅಂದ್ರೆ ಒಂದು ಟೀ ಕುಡಿಯೋ ಲೋಟದಲ್ಲಿ ನೀವು ನೀರು ಹಾಕೊಳ್ಳೇಬೇಕಾಗತ್ತೆ. ನಾನಿಲ್ಲಿ ಜೋನಿ ಬೆಲ್ಲವನ್ನು ತಗೊಂಡಿದ್ರಿಂದ ಈ ಬೆಲ್ಲ ಮೊದಲೇ ನೀರಾಗಿರುತ್ತೆ, ಮತ್ತೆ ಇದರಲ್ಲಿ ಯಾವುದೇ ರೀತಿ ಕಲ್ಲುಗಳಿರೋದಿಲ್ಲ ಸ್ನೇಹಿತರೆ. ನೀವಾದರೆ ಸೋಸ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಸಣ್ಣ ಸಣ್ಣ ಕಲ್ಲು ಉಂಡೆ ತಿನ್ಬೇಕಾದ್ರೆ ಬಾಯಿಗೆ ಸಿಗುತ್ತೆ. ಹಾಗಾಗಿ ಸೋಸ್ಕೊಳ್ರಿ. ಬೆಲ್ಲ ತಗೊಳ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಹಬ್ಬ ಬಂದರೆ ಏನೋ ಒಂಥರ ಸಂಭ್ರಮ ಅಲ್ವಾ, ಅಂದರೆ ಕೆಲಸನೂ ಕೂಡ ತುಂಬ ಜಾಸ್ತಿನೇ ಇರುತ್ತೆ ಬಿಡ್ರಿ. ಹೇಳಬೇಕು ಅಂದರೆ ಬೆಳಗ್ಗೆ ಬೇಗ ಏಳಬೇಕು, ದಿನನಿತ್ಯ ಒಂದು ನೈವೇದ್ಯವನ್ನು ಮಾಡಲೇಬೇಕು. ಶ್ರಾವಣ ಮಾಸದಲ್ಲಂತೂ ಭೀಮನ ಅಮಾವಾಸ್ಯೆ, ನಾಗಚತುರ್ಥಿ, ಹಾಗೆ ವರಮಹಾಲಕ್ಷ್ಮಿ ಹಬ್ಬ, ವೈಭವ ಲಕ್ಷ್ಮಿ ಹಬ್ಬ, ಹೀಗೆ ಅನೇಕ ರೀತಿಯ ಹಬ್ಬಗಳು ಬರ್ತವೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಸುಸ್ತಾಗ್ಬಿಡ್ತೀವಿ ಅಂತಲೇ ಹೇಳಬೇಕು.
ಆದ್ರೂ ಕೂಡ ಏನೋ ಒಂಥರ ಮನೆಯಲ್ಲಿ ಸಂಭ್ರಮ ಇರುತ್ತೆ ಅಲ್ವಾ, ಹಬ್ಬದ ವಾತಾವರಣ ಇರುತ್ತಲ್ವಾ, ಏನೋ ಒಂಥರ ದಿನನಿತ್ಯ ಒಂದೊಂದು ಹೊಸ ಹೊಸ ಬಗೆಯ ಅಡುಗೆಗಳನ್ನ ಮಾಡ್ತಾ ಇರ್ತೀವಿ, ಸಿಹಿ ತಿಂಡಿಗಳನ್ನ ಮಾಡ್ತಾ ಇರ್ತೀವಿ, ಏನೋ ಒಂಥರ ಸಂತೋಷ ಕೊಡುತ್ತೆ ಸ್ನೇಹಿತರೆ. ನೋಡ್ರಿ, ಇಲ್ಲಿ ನಾನೀಗ ಬೆಲ್ಲವನ್ನ ಹಾಕೊಂಡಿದ್ನಲ್ಲ, ಅದಕ್ಕೆ ನಾವು ಒಂದು ಲೋಟದಷ್ಟು ಹಾಲನ್ನ ಕೂಡ ಹಾಕೊಳ್ಬೇಕು ಸ್ನೇಹಿತರೆ. ಯಾಕಂದ್ರೆ ಅವಲಕ್ಕಿ ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ ನಾನಿಲ್ಲಿ. ಉಂಡೆ ಮಾಡಾದ್ಮೇಲೆ ತಿನ್ಬೇಕಾದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಹೇಳಿ ಅನ್ಸುತ್ತೆ. ಅಂದ್ರೆ ನಾವೇನೋ ತಿನ್ಬಿಡ್ತೀವಿ, ಆದ್ರೆ ಸ್ವಲ್ಪ ವಯಸ್ಸಾದವರಿಗೆ ತಿನ್ಲಿಕ್ಕೆ ಗಟ್ಟಿ ಗಟ್ಟಿ ಅನ್ಸುತ್ತೆ. ಹಾಗಾಗಿ ಒಂದ್ ಲೋಟ ಹಾಲನ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಮೃದುವಾಗಿ ಕೂಡ ಬರ್ತವೆ. ಅದೇ ನಾವು ಸ್ವಲ್ಪ ಅದನ್ನ ಏನ್ ಬೆಲ್ಲಕ್ಕೆ ಹಾಕಿ ಮಿಶ್ರಣ ಮಾಡ್ಕೊಳ್ತೀವಲ್ಲ, ಆ ಸಮಯದಲ್ಲಿ ಒಂದು ಲೋಟದಷ್ಟು ಹಾಲನ್ನ ಮಿಕ್ಸ್ ಮಾಡ್ಕೊಂಡ್ರೆ ಹಾಲಿನ ಸ್ವಾದದ ಜೊತೆಗೆ ಇನ್ನೂ ಅವಲಕ್ಕಿ ಲಾಡು ಮೃದುವಾಗಿ ಬರ್ತವೆ, ತಿನ್ಲಿಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗೆ ಗೋಡಂಬಿ ದ್ರಾಕ್ಷಿ ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಹಾಲು ಇಂಗೋವರೆಗೂ ಬಿಟ್ಟು ಅದನ್ನ ತೆಗೆದು ಬಿಸಿ ಬಿಸಿ ಇರಬೇಕಾದ್ರೆ ಉಂಡೆ ಕಟ್ಕೊಳ್ಬಿಡ್ರಿ ಸ್ನೇಹಿತರೆ. ಸ್ವಲ್ಪ ಕೈಯಲ್ಲಿ ತುಪ್ಪ ಇಲ್ಲ ಹಾಲನ್ನ ಮುಟ್ಟಿಸ್ಕೊಂಡು ಮುಟ್ಟಿಸ್ಕೊಂಡು ಉಂಡೆಯನ್ನ ಕಟ್ಕೊಳ್ರಿ ಸ್ನೇಹಿತರೆ. ಉಂಡೆ ಅಂತೂ ತುಂಬಾ ಚೆನ್ನಾಗಿ ಮೃದುವಾಗಿ ಬಂದಿದ್ದಾವೆ. ಬನ್ರಿ ಎಲ್ಲರೂ ಸೇರಿ ಭಗವಂತನಿಗೆ ಒಂದು ನೈವೇದ್ಯವನ್ನ ಮಾಡಿ ಕೃಷ್ಣನಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಹಾಗೆ ದಿನನಿತ್ಯ ಮಾಮೂಲಿ ಒಂದು ಕಷಾಯವನ್ನು ಮಾಡ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನಿವತ್ತು ಗಂಧದ ಕುಡಿಯ ಕಷಾಯವನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಗಂಧದ ಎಲೆಯಲ್ಲಿ ಹೇರಳವಾಗಿ ರೋಗ ನಿರೋಧಕ ಶಕ್ತಿ ಇದೆ. ಹಾಗೆ ಇದು ನಮ್ಮ ಚರ್ಮಕ್ಕೆ ತುಂಬ ಒಳ್ಳೆಯದು, ಕೂದಲಿಗೂ ಕೂಡ ತುಂಬ ಒಳ್ಳೆಯದು, ದೇಹಕ್ಕೆ ಬಹಳ ತಂಪನ್ನು ಕೊಡುತ್ತೆ. ಕೆಲವರು ನನಗೆ ಕಮೆಂಟಲ್ಲಿ ತಿಳಿಸಿದ್ರಿ, ದಿನನಿತ್ಯ ಕಷಾಯವನ್ನು ಬಳಸ್ತಿರಲ್ವಾ, ಹೀಟ್ ಆಗೋದಿಲ್ವಾ ಅಂತ ಹೇಳಿ. ಸ್ನೇಹಿತರೆ, ಅದಕ್ಕೆ ನಾನು ಮೊದಲೇ ಹೇಳಿದ್ದು ನಿಮಗೆ, ದಿನನಿತ್ಯ ಒಂದೇ ರೀತಿಯ ಕಷಾಯವನ್ನು ಬಳಸಬೇಡ್ರಿ. ದಿನನಿತ್ಯ ನಾವು ಬೇರೆ ಬೇರೆ ರೀತಿಯಲ್ಲಿ ಕಷಾಯಗಳನ್ನು ಬಳಸಿದಾಗ ಏನಾಗುತ್ತೆ ಅಂದರೆ, ಕೆಲವೊಂದು ವಸ್ತುಗಳು ಉಷ್ಣ, ಕೆಲವೊಂದು ವಸ್ತುಗಳು ತಂಪನ್ನು ದೇಹಕ್ಕೆ ನೀಡ್ತವೆ. ಈ ರೀತಿಯಾಗಿ ನಾವು ಬ್ಯಾಲೆನ್ಸ್ ಮಾಡಿ ದೇಹಕ್ಕೆ ಕೊಟ್ಟಾಗ ನಮ್ಮ ದೇಹ ಆರೋಗ್ಯಯುತವಾಗಿ ಇರುತ್ತೆ ಸ್ನೇಹಿತರೆ. ಅದರಲ್ಲಿ ಈ ಗಂಧದ ಎಲೆಯ ಕಷಾಯಕ್ಕೆ ಆರೋಗ್ಯವನ್ನ ಕೊಡುತ್ತೆ ಸ್ನೇಹಿತರೆ. ಹಾಗೆ ಚರ್ಮ ಸಂಬಂಧಿತ ಕಾಯಿಲೆಗಳನ್ನ ಇದು ದೂರ ಮಾಡುತ್ತೆ, ಹೃದಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಾನು ಈ ಕಷಾಯಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಮತ್ತೆ ಸ್ವಲ್ಪ ಶುಂಠಿ, ಸ್ವಲ್ಪ ಮೆಣಸಿನ ಕಾಳಿನ ಪುಡಿಯನ್ನ ಕುಟ್ಟಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಬೆಳಗ್ಗೆನೇ ಈ ಕಷಾಯ ಕುಡಿಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೆಳಗ್ಗೆನೆ ನಾನು ಗೊಜ್ಜವಲಕ್ಕಿಯನ್ನ ತೋರಿಸ್ಬೇಕು ಅಂತ ಇದ್ದೆ, ಆ ವಿಡಿಯೋ ಡಿಲೀಟ್ ಆಗಿದೆ ಸ್ನೇಹಿತರೆ. ಮತ್ತೊಮ್ಮೆ ಯಾವಾಗಲಾದ್ರೂ ಮಾಡಿದಾಗ ಆ ರೆಸಿಪಿಯನ್ನು ತೋರಿಸ್ತೀನಿ. ಹಾಗೆ ಗಂಧದೆಲೆಯ ಕಷಾಯವನ್ನು, ಈ ಅವಲಕ್ಕಿ ಲಾಡುವನ್ನಂತೂ ನಾನು ತೋರಿಸಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ಸಣ್ಣದಾಗಿರುವ ಒಂದು ವ್ಲಾಗ್ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ತುಂಬ ಜನಕ್ಕೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಬೇಗ ಎದ್ರೆ ಬೇಗನೆ ಎಲ್ಲ ಕೆಲಸಗಳು ಮುಗ್ದು ಹೋಗ್ತವೆ ಸ್ನೇಹಿತರೆ. ಹಾಗೆ ಎಲ್ಲ ಕೆಲಸ ಮುಗೀತು, ಹಾಗೆ ಈ ಬಟ್ಟೆ ಎಲ್ಲ ತೊಳೆದಾಗಿತ್ತು, ಮಗನಿಗೂ ಸ್ಕೂಲಿಗೆ ಬಿಟ್ಟು ಬಂದೆ, ಎಲ್ಲ ಕೆಲಸ ಮುಗೀತು. ಹಿಂದ್ಗಡೆ ಹೋಗಿ ಸ್ವಲ್ಪ ಎಲ್ಲ ಗಿಡಗಳನ್ನ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಗತ್ತೆ. ಇವಾಗ ಸ್ವಲ್ಪ ಬಿಸಿಲು ಬಿದ್ದಿದೆ ನೋಡ್ರಿ. ಬೆಳಗ್ಗೆ ಅಂತೂ ತುಂಬಾ ಜೋರು ಮಳೆ ಬಂದು ಹೋಯ್ತು ಒಂದು. ನೋಡ್ರಿ, ನಾನು ಮೊನ್ನೆ ಏನೋ ತೊಂಡೆಕಾಯಿ ಬಳ್ಳಿ ಹಾಕಿದ್ನಲ್ಲ, ಅದು ಈಗ ತುಂಬಾ ಚೆನ್ನಾಗಿ ಕುಡಿ ಹೊರಟಿದೆ ಸ್ನೇಹಿತರೆ. ಇದಕ್ಕೊಂದು ಚಪ್ರ ಕೂಡ ಮಾಡಬೇಕು ಸ್ನೇಹಿತರೆ. ಹೇಗಿತ್ತು ನನ್ನ ಇವತ್ತಿನ ವ್ಲಾಗ್ ಅಂತ ತಿಳಿಸೋದನ್ನಂತೂ ಮರಿಬೇಡ್ರಿ ಸ್ನೇಹಿತರೆ. ಒಂದು ಪ್ರೇರಣಾತ್ಮಕ ವಿಚಾರದೊಂದಿಗೆ ಒಂದು ಒಳ್ಳೆಯ ಅಡುಗೆಯೊಂದಿಗೆ ಆದಷ್ಟು ಬೇಗ ಮತ್ತೆ ಬರ್ತೀನಿ ಸ್ನೇಹಿತರೆ. ನಮಸ್ತೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ.